Congress ಇಪ್ಪತ್ನಾಲ್ಕು ಕ್ಷೇತ್ರಗಳ Congress ಅಭ್ಯರ್ಥಿಗಳ ಟಿಕೆಟ್ ಘೋಷಣೆ ಮಾಡಲಾಗಿರುವಂಥದ್ದು. ಈ ಸಂದರ್ಭದಲ್ಲಿ ನಾಲ್ಕು ಕ್ಷೇತ್ರಗಳು ಮಾತ್ರ ಪೆಂಡಿಂಗ್ ಉಳ್ಕೊಂಡಿದೆಯಲ್ಲ, ಇದು ಯಾಕೆ ಅನ್ನುವಂಥ ಪ್ರಶ್ನೆ ಬರ್ತಾ ಇದೆ. Because ಈಗ ಆಲ್ರೆಡಿ ಸಚಿವರುಗಳು ತಮ್ಮ ಮಕ್ಕಳಿಗೆ, ನಾನು ಆಗ್ಲೇ ಹೇಳ್ತಾ ಇದ್ನಲ್ಲ, ತಮ್ಮ ಹೆಂಡ್ತಿಗೆ ತಮ್ಮಂಗೆಲ್ಲ ಕೊಡ್ಸ್ಕೊಂಡಿದ್ದಾರೆ. ಅಂಥದ್ರಲ್ಲಿ ಈ ನಾಲ್ಕು ಕ್ಷೇತ್ರಗಳ ಪೈಕಿ ಮೂರು ಕ್ಷೇತ್ರಗಳ ಅಭ್ಯರ್ಥಿಗಳ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಗೊಂದಲಗಳಿತ್ತು. ಮೂರು ಕ್ಷೇತ್ರಕ್ಕೆ ಫೈನಲ್ ಆಗಿದೆ, ಆದ್ರೆ ಇನ್ನೂ ಒಂದು ಕ್ಷೇತ್ರಕ್ಕೆ ಗೊಂದಲ ಹಾಗೆ ಕಂಟಿನ್ಯೂ ಆಗಿದೆಯಂತೆ. ಚಿಕ್ಕಬಳ್ಳಾಪುರದಿಂದ ರಕ್ಷಾರಾಮಯ್ಯಗೆ ಟಿಕೆಟ್ ಬಹುತೇಕ ಫಿಕ್ಸ್ ಅಂತೆ. ಇಲ್ಲೂ ಕುಟುಂಬ ರಾಜಕಾರಣ, ಇಲ್ಲಿ ಎಂ ಆರ್ ಸೀತಾರಾಮ್ ಅವರ ಪುತ್ರನಿಗೆ ಟಿಕೆಟ್ ಅನ್ನ ಕೊಡ್ಲಾಗ್ತದೆ. ಚಾಮರಾಜನಗರದಿಂದ ಮಹದೇವಪ್ಪ ಪುತ್ರ ಸುನಿಲ್ ಬೋಸ್ಗೆ ಟಿಕೆಟ್ ಅನ್ನ ಕೊಡ್ಲಾಗುತ್ತಂತೆ. ಇದು ಕೂಡ ಕುಟುಂಬ ರಾಜಕಾರಣಕ್ಕೆ ಹೋಗುತ್ತೆ. ಸಚಿವರ ಪುತ್ರ ತಮ್ಮ ಪುತ್ರನಿಗೆ ಕೊಡ್ಸ್ಕೊಳ್ತಾ ಇದ್ದಾರೆ ಚಾಮರಾಜನಗರ ಲೋಕಸಭಾ ಕ್ಷೇತ್ರದಿಂದ. ಬಳ್ಳಾರಿ ಕ್ಷೇತ್ರದಿಂದ ಈ ತುಕಾರಾಮ್ ಅವರಿಗೆ ಬಹುತೇಕ ಟಿಕೆಟ್ ಫಿಕ್ಸ್ ಆಗಿದೆ. Because ನಿನ್ನೆ ಫೋಟೋಗಳು ಓಡಾಡ್ತಾ ಇತ್ತು, ಸಿದ್ದರಾಮಯ್ಯನವರಿಗೆ ಆ ಭಾಗದ ಶಾಸಕರೆಲ್ಲರೂ ಕೂಡ ಈ ತುಕಾರಾಮ್ ಅವರ ಕಡೆಯಿಂದ ಮನವೊಲಿಸಿ, ಅಂದ್ರೆ ಈ ತುಕಾರಾಮ್ ಅವರನ್ನ ಮನವೊಲಿಸಿ ನಂತರ thanks ಎಲ್ಲ ಕೊಡಿಸಿ ಅವ್ರನ್ನ ಅಧಿಕೃತವಾಗಿ ಕಣಕ್ಕಿಳಿಸುವಂತ ನಿಟ್ಟಿನಲ್ಲಿ ಫೈನಲ್ ಆಗಿದೆ ಅನ್ನುವಂಥದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇತ್ತು. ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪೊಲಿಟಿಕಲ್ ಬ್ಯೂರೋ ಮುಖ್ಯಸ್ಥರಾಗಿರುವಂತ ಚಿದಾನ್ ಪಟೇಲ್ ನಮ್ಮ ಜೊತೆ ನೇರ ಸಂಪರ್ಕದಲ್ಲೇ ಇದ್ದಾರೆ. ಚಿದಾನ್ ಪಟೇಲ್, ಈಗ ಸಚಿವರುಗಳ ಮಕ್ಕಳಿಗೆ ಒಂದ್ ಐದು ಕ್ಷೇತ್ರಗಳಲ್ಲಿ ಅನೌನ್ಸ್ ಆಗಿದೆ, ಮತ್ತೊಂದ್ ಕಡೆ ಸಚಿವರ ಹೆಂಡತಿಗೂ ಕೂಡ ಅನೌನ್ಸ್ ಆಗಿದೆ, ಇನ್ನೊಂದ್ ಕಡೆ ಅಳಿಯನಿಗೆ ಅನೌನ್ಸ್ ಆಗಿದೆ, ತಮ್ಮಂದ್ರಿಗೆಲ್ಲ ಅನೌನ್ಸ್ ಆಗಿದೆ. ಆದ್ರೆ ಈ ಚಾಮರಾಜನಗರ, ಕೋಲಾರ ಈ ಒಂದು ಕಡೆ ಮಾತ್ರ ಯಾಕೆ ಅವ್ರು ಅಂದ್ರೆ ಅವ್ರ ಪಕ್ ಪುತ್ರರು ಸ್ಟ್ರಾಂಗ್ ಇಲ್ಲ ಅನ್ನುವ ಕಾರಣಕ್ಕೆ ಅನೌನ್ಸ್ ಮಾಡಿಲ್ವಾ ಏನು ಅಂತ? ಉಳ್ದವ್ರಿಗೆಲ್ಲ ಕೊಟ್ಬಿಟ್ಟು ಈ ಕ್ಷೇತ್ರಗಳನ್ನ ಪೆಂಡಿಂಗ್ ಇಡ್ಲಾಗಿದೆಯಲ್ಲ.
ಪೃಥ್ವಿ, ಚಾಮರಾಜನಗರದಿಂದ ಎಚ್ ಸಿ ಮಹಾದೇವಪ್ಪನವರಿಗೆ ಅಂದರೆ ಸಚಿವರಿಗೆ ಚುನಾವಣೆಗೆ ನಿಲ್ಲುವಂತೆ the high command ದುಂಬಾಲು ಬಿತ್ತು. ಆದರೆ ಕೊನೆಗಳಿಗೆ ನಾನು ಯಾವುದೇ ಕಾರಣಕ್ಕೂ ಕೂಡ ಚುನಾವಣೆ ನಿಲ್ಲಲ್ಲ ಅಂತೇಳಿ ಹಿಂದೆ ಸರಿದ್ರು. ಜೊತೆಗೆ ಎಲ್ಲೊಂದು ಕಡೆ ಸಚಿವ ಸ್ಥಾನ ಹೋಗುತ್ತೆ ಎಂಬ ಆತಂಕ ಕೂಡ ಎದುರಾಗಿತ್ತು. ಹಾಗಾಗಿ ನಿಲ್ಲಿಲ್ಲ. ಕೊನೆಗೆ ತಮ್ಮ ಪುತ್ರನಿಗೆ ಟಿಕೆಟ್ ಕೊಡಿ, ನಾನು ಗೆಲ್ಲಿಸಿಕೊಂಡು ಬರ್ತೀನಿ ಅಂತೇಳಿ ಹೇಳಿದರು. ಹಾಗಾಗಿ ಅಂತಿಮವಾಗಿ Congress ಹೈಕಮಾಂಡ್ ಮತ್ತು ರಾಜ್ಯದ ಬಿ Congress ನಾಯಕರುಗಳು ಕೂಡ ಸಚಿವ ಎಚ್ ಸಿ ಮಹಾದೇವಪ್ಪರ ಪುತ್ರ ಸುನೀಲ್ ಬೋಸ್ ಅವರಿಗೆ ಟಿಕೆಟ್ ಕೊಡಲಿಕ್ಕೆ ಒಪ್ಪಿಗೆಯನ್ನು ಕೊಟ್ಟಿದ್ದಾರೆ. ಆದರೆ ಅದರ ಹಿಂದೆ ತಾವು ಗೆಲ್ಲಿಸಿಕೊಂಡು ಬರಬೇಕು, ಒಂದು ವೇಳೆ ಗೆಲ್ಲಿಸಿಕೊಂಡು ಬರಲಿಲ್ಲ ಅಂದರೆ ಪಕ್ಷ ಮುಂದೆ ತೆಗೆದುಕೊಳ್ಳುವ ನಿರ್ಧಾರಕ್ಕೆ ತಾವು ಬದ್ಧರಾಗಬೇಕು ಅನ್ನೋ ಮುಖಾಂತರ ಎಲ್ಲ ಒಂದು ಕಡೆ ಸಚಿವಗಿರಿ ತಲೆದಂಡವಾದ ಎಚ್ಚರಿಕೆಯನ್ನು ಕೊಡುವ ಮುಖಾಂತರ ಮಹಾದೇವಪ್ಪನವರು ತಮ್ಮ ಪುತ್ರನ ಟಿಕೆಟ್ ಬೇಡಿಕೆಯನ್ನು ಈಡೇರಿಸಿರ್ತಕ್ಕಂಥ ಹೈಕಮಾಂಡ್ ಅವರು ಅಂತಿಮವಾಗಿ ಚಾಮರಾಜನಗರ ಟಿಕೆಟನ್ನು ಸುನೀಲ್ ಬೋಸ್ ಅವರಿಗೆ ನೀಡಲಿಕ್ಕೆ ಒಪ್ಪಿಗೆ ಕೊಟ್ಟಿರುವಂಥದ್ದು ಅಧಿಕೃತ ಘೋಷಣೆ ಒಂದೇ ಬಾಕಿ. ಇನ್ನು ಮತ್ತೊಂದು ಕಡೆ ಚಿಕ್ಕಬಳ್ಳಾಪುರದಲ್ಲಿ ಕಳೆದ ಮೂರು ತಿಂಗಳಿಂದಲೂ ಕೂಡ ಯುವ Congress ನ ಮಾಜಿ ಅಧ್ಯಕ್ಷ ರಕ್ಷಾರಾಮಯ್ಯವರು ಕ್ಷೇತ್ರದಲ್ಲಿ ಓಡಾಟವನ್ನು ಮಾಡಿದರು ಮತ್ತು ಸ್ಥಳೀಯರ ಒಪ್ಪಿಗೆಯನ್ನು ಪಡೆದು ಕೊನೆಗೂ ಕೂಡ ರಕ್ಷಾರಾಮಯ್ಯ ಟಿಕೆಟ್ ಕೊಡಲಾಗಿದೆ. ರಕ್ಷಾರಾಮಯ್ಯವರ ತಂದೆ ಕೂಡ ಮಾಜಿ ಸಚಿವರಾಗಿದ್ದರು, ಸದ್ಯ ಹಾಲಿ ವಿಧಾನ ಪರಿಷತ್ ಸದಸ್ಯರು ಕೂಡ ಆಗಿದ್ದರು. ಅವರ ಪುತ್ರರಿಗೆ ಪುತ್ರ ರಕ್ಷಾರಾಮಯ್ಯಗೆ ಟಿಕೆಟ್ ಕೊಡಲಿಕ್ಕೆ ತೀರ್ಮಾನ ಮಾಡುವಂಥದ್ದು. ಬಳ್ಳಾರಿಯ ಒಂದು ಮಹತ್ವದ ಬೆಳವಣಿಗೆಯಲ್ಲಿ ಸಂಡೂರಿನ ಶಾಸಕರಾಗಿರ್ತಕ್ಕಂಥ ಮಾಜಿ ಸಚಿವರು ಆಗಿರುವಂಥ ನಾಲ್ಕು ಬಾರಿ ಶಾಸಕರಾಗಿರ್ತಕ್ಕಂಥ ಈ ತುಕಾರಾಮ್ರವರಿಗೆ ಟಿಕೆಟ್ ಕೊಡಲಿಕ್ಕೆ Congress ಹೈಕಮಾಂಡ್ ತೀರ್ಮಾನ ಮಾಡಿರುವಂಥದ್ದು. ಅಲ್ಲಿ ಬಿ ಶ್ರೀರಾಮುಲುರವರು ಭಾರತೀಯ ಜನತಾ ಪಕ್ಷ ಅಭ್ಯರ್ಥಿ ಆಗಿದ್ದರಿಂದ ತುಕಾರಾಮ್ರವ್ರಿಗೆ ಅಲ್ಲಿರ್ತಕ್ಕಂಥ ಒಳ್ಳೆಯ ಇಮೇಜು ಮತ್ತು ನಾಲ್ಕು ಬಾರಿ ಶಾಸಕರಾಗಿರುವಂಥದ್ದು ಮತ್ತು ಅವರು ನಿಲ್ಲೋದ್ರಿಂದ ಎಲ್ಲ ಶಾಸಕರು ಕೂಡ ಅವರಿಗೆ ಕೆಲಸ ಮಾಡ್ತೀವಿ ಮತ್ತು ಸಂತೋಷ್ ಲಾಡ್ ವಿಶೇಷವಾಗಿ ಮುತುವರ್ಜಿ ವಹಿಸಿ ನಾನು ಬಳ್ಳಾರಿಯಲ್ಲಿ ನಾನು ಕೆಲಸ ಮಾಡ್ತೀನಿ ಎಂಬ ಒಪ್ಪಿಗೆ ಕಾರಣಕ್ಕಾಗಿ ಈಗಾಗಲೇ ಶ್ರೀರಾಮುಲುರವ್ರನ್ನ ಮಣಿಸಲಿಕ್ಕೆ ಈ ತುಕಾರಾಮ್ರವರ ಸೂಕ್ತ ಅಭ್ಯರ್ಥಿಯನ್ನ ಕಾರಣಕ್ಕಾಗಿ ಇದೀಗ ಈ ತುಕಾರಾಮ್ರಿಗೆ ಟಿಕೆಟ್ ಕೊಡಲಿಕ್ಕೆ ತೀರ್ಮಾನ ಮಾಡಿರುವಂಥದ್ದು. ಈ ತುಕಾರಾಮ್ರಿಂದ ತೆರವಾಗ್ತಕ್ಕಂಥ ಸಂಡೂರು ಕ್ಷೇತ್ರಕ್ಕೆ ಅವರ ಪುತ್ರಿ ಚೈತನ್ಯ ಸೌಪರ್ಣಿಕೆ ಕೊಡಲಿಕ್ಕೆ congress ನಾಯಕರು ಒಪ್ಪಿಗೆ ಕೊಟ್ಟಿದ್ದರೆ ಇದೀಗ ತುಕಾರಾಮ್ ಕೂಡ ಒಪ್ಪಿಗೆ ಕೊಟ್ಟಿರುವಂಥದ್ದು. ಈ ಮೂರು ಕ್ಷೇತ್ರಗಳ ಟಿಕೆಟ್ ಆಲ್ಮೋಸ್ಟ್ ಫೈನಲ್ ಆಗಿರುವಂಥದ್ದು, ಅಧಿಕೃತ ಘೋಷಣೆ ಒಂದೇ ಬಾಕಿ. ಇನ್ನು ಕೋಲಾರದ ಇನ್ನೂ ಕೂಡ ಕಗ್ಗಂಟು ಮುಂದುವರೆದಿರುವಂಥದ್ದು. ಒಂದು ಕಡೆ ಕೆ ಎಚ್ ಮುನಿಯಪ್ಪನವರು ಅಂದರೆ ಎಡಗೈ ದಲಿತ ಎಡಗೈ ಸಮುದಾಯದವರಿಗೆ ಟಿಕೆಟ್ ಕೊಡಬೇಕಂತ ಒತ್ತಡವನ್ನು ಹಾಕ್ತಿದ್ದಾರೆ. ಆದರೆ ಮುಖ್ಯಮಂತ್ರಿ ತಂಡ ಮತ್ತು ಅವರ ಜೊತೆ ಇರ್ತಕ್ಕಂಥರು ರಮೇಶ್ ಕುಮಾರ್ ಮತ್ತು ಕೊತ್ತನೂರು ಮಂಜುನಾಥ್ರವರು ಬಲಗೈ ಕೊಡಿ, ಎಲ್ಲ ಹನುಮಂತನ ಕೊಡಿ, ನಾವು ಗೆಲ್ಲಿಸ್ಕೊಂಡು ಬರ್ತೀವಿ ಅಂತ ಹೇಳಿರುವಂಥದ್ದು. ಕೋಲಾರದಲ್ಲಿ ಒಂದು ಕಡೆ ಪಾಸಿಟಿವ್ ರೆಸ್ಪಾನ್ಸ್ congress ಗೆ ಇರೋದ್ರಿಂದ ಎರಡೂ ಕಡೆಯಿಂದ ಈಗ ಬಣ ಕಿತ್ತಾಟ ಆಗಿರುವಂಥ ಒಂದು ಕಡೆ ಅನಿವಾರ್ಯವಾಗಿ ಒಂದು ಕಡೆ ಎಡಗೈಗೆ ಕೊಡೋಣ ಅಂತೇಳಿ ಈಗಾಗಲೇ ಡಿ ಕೆ ಶಿವಕುಮಾರ್ ಹೇಳಿರುವಂಥದ್ದು. ಆದರೆ ಎಡಗ ಈಗಾಗಲೇ ಚಿಕ್ಕ ಚಿತ್ರದುರ್ಗವನ್ನು ಎಡಗೈ ಸಮುದಾಯದ ಚಂದ್ರಪ್ಪನವ್ರಿಗೆ ಕೊಟ್ಟಿರೋದ್ರಿಂದ ಇಲ್ಲಿ ಬಲಗೈಯರಿಗೆ ಅವಕಾಶ ಕೊಡಬೇಕಂತೇಳಿ ಚರ್ಚೆ ಆಗ್ತಿರೋದ್ರಿಂದ ಈ ಒಂದು ಕ್ಷೇತ್ರ ಸಂಬಂಧಪಟ್ಟ ಸಂಜೆ ಸಭೆ ನಡೆಯಲಿದೆ. ಆ ಸಭೆಯಲ್ಲಿ ಎಲ್ಲ ಹನುಮಂತಯ್ಯರ ಅಥವಾ ಚಿಕ್ಕ ಪೆದ್ದಣ್ಣನವರ ಅನ್ನೋದು ಕೂಡ ತೀರ್ಮಾನವಾಗಲಿದೆ. ಪೃಥ್ವಿ.
ಓಕೆ, ಧನ್ಯವಾದ ಚಿದಾನಂದ್ ಪಟೇಲ್ ನಿಮ್ಮೆಲ್ಲ ಮಾಹಿತಿಗಾಗಿ.